ಎಲ್ಲರಿಗೂ ನಮಸ್ಕಾರ. ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಈ ವರಮಹಾಲಕ್ಷ್ಮಿ ಪೂಜೆಯನ್ನು ಅಥವಾ ವ್ರತಕಥೆಯನ್ನು ಯಾರು ಮಾಡಬೇಕು, ಯಾರು ಮಾಡಬಾರ್ದು, ಯಾವಾಗ ಮಾಡಬೇಕು, ಯಾವಾಗ ಮಾಡಬಾರ್ದು ಅಂತ ಕೆಲವರಿಗೆ ಗೊಂದಲ ಇರುತ್ತೆ. ನನಗೆ ತಿಳಿದಿರ್ತಕ್ಕಂಥ, ಯಾಕಂದರೆ ನಾನು ಮೂವತ್ತು ವರ್ಷ ಆಯಿತು ಈ ಪೂಜೆಯನ್ನು ಮಾಡ್ಕೊತ ಬರೋದಕ್ಕೆ. ಪ್ರತಿ ವರ್ಷ ಒಬ್ಬರು ದೊಡ್ಡವರಿಗೆ, ಹಿರಿಯರಿಗೆ, ಗೊತ್ತಿರೋರಿಗೆ, ಗುರುಗಳಿಗೆ ಎಲ್ಲರಿಗೆ ಕೇಳಿ ತಿಳ್ಕೊಂಡಿರ್ತಕ್ಕಂಥ ನಾಲ್ಕು ವಿಷಯಗಳನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಬಾಣಂತಿಯರು ಇರ್ತಾರಲ್ಲ, ಒಂದು ತಿಂಗಳ ಎರಡು ತಿಂಗಳ ಇರ್ತದೆ ಡೆಲಿವರಿ ಆಗಿ, ಅಂಥವ್ರು ಈ ವ್ರತನ ಮಾಡಬಾರ್ದು. ಆಮೇಲೆ ಗರ್ಭಿಣಿಯರು ಇರ್ತಾರಲ್ಲ, ಅಂದರೆ ಈಗ ಏಳು ಎಂಟು ತಿಂಗಳ, ಒಂಬತ್ತು ತಿಂಗಳ, ಏಳು ತಿಂಗಳ, ಏಳು ಎಂಟು ಒಂಬತ್ತು ಈ ಮೂರು ತಿಂಗಳಿದ್ದವರು ಸಹಿತ ಈ ಗರ್ಭಿಣಿ, ಯಾಕಂದರೆ ಕೆಲವರಿಗೆ ಏಳು ತಿಂಗಳಲ್ಲಿ ಡೆಲಿವರಿ ಕೂಡ ಆಗ್ತಾ ಇರುತ್ತಲ್ಲ, ಹಾಗಾಗಿ ಈ ಮೂರು ತಿಂಗಳು ಅಂದರೆ ಏಳು ಎಂಟು ಒಂಬತ್ತು ತುಂಬು ಗರ್ಭಿಣಿಯರು ಕೂಡ ಈ ವ್ರತನ ಮಾಡಬಾರ್ದು. ಹಾಗೆ ಯಾರ ಮನೆಯಲ್ಲಿ ಸೂತ್ಕ ಬರುತ್ತಲ್ಲ, ಸತ್ತಿರ್ತಾರ ಅಥವಾ ಏನಾದರೂ ಸೂತ್ಕ ಇರುತ್ತಲ್ಲ, ಅವ್ರು ಸೂತ್ಕ ಇರೋರು ಕೂಡ ಈ ಪೂಜೆನ ಮಾಡಬಾರ್ದು. ಅದ್ರ ಜೊತೆಗೆ ಈಗ ಯಾರ ಮನೇಲಾದರೂ ದೊಡ್ಡವರಾಗಿರ್ತಾರೆ ಅಂಥವ್ರು, ಯಾರ ಮನೇಲಿ ಡೆಲಿವರಿ ಆಗಿರುತ್ತೆ, ಐದು ದಿನ ತನ ಮಾಡೋಕ್ಕೆ ಬರೋದಿಲ್ಲಲ್ಲ, ಅವರು ಕೂಡ ಈ ವ್ರತನ ಮಾಡಬಾರ್ದು. ಮುಟ್ಟಾದವರು ಕೂಡ ಈ ವ್ರತನ ಮಾಡಬಾರ್ದು. ಮತ್ತು ಈ ವ್ರತನ ಯಾವಾಗ ಮಾಡಬೇಕು? ಈಗ ಡೇಟ್ ಆಗಿರುತ್ತೆ, ಅವ್ರಿಗೆ ಆ ವಾರ ಮಾಡೋಕ್ಕಾಗಲ್ಲಲ್ಲ, ಅವರು ಫಸ್ಟ್ ಎರಡನೇ ವಾರ ಬಂದೇ ಬರುತ್ತೆ ಅಂತ ಗೊತ್ತಿತ್ತಂದರೆ ಫಸ್ಟ್ ವಾರ ಕೂಡ ಮಾಡ್ಬೋದು. ಇಲ್ಲ ಎರಡನೇ ವಾರ ನಮಗೆ ತಪ್ಪಿತ್ತಂದರೆ ಮೂರನೇ ಶುಕ್ರವಾರ, ನಾಲ್ಕನೇ ಶುಕ್ರವಾರ ಕೂಡ ಈ ವ್ರತನ ಮಾಡ್ಬೋದು. ಆಮೇಲೆ ಈ ಹೊಸ್ದಾಗಿ ಮದುವೆ ಆಗಿರ್ತಾರಲ್ಲ, ಅವರು ಫಸ್ಟ್ ವರ್ಷ ಗಂಡನ ಮನೆಯಲ್ಲಿ ಈ ಪೂಜೆನ ಹಿಡ್ಕೋತಾರೆ. ಫಸ್ಟ್ ವರ್ಷ ನೀವು ಈ ವ್ರತನ ಪ್ರಾರಂಭ ಮಾಡ್ಬೋದು. ಏನೇ ಒಂದು ಅನಾನುಕೂಲ ಆಯಿತು ನಿಮಗೆ, ಯಾವಾಗ ಅನುಕೂಲ ಇರಲಿಲ್ಲ, ಡೇಟ್ ಆಗಿತ್ತು ಅಥವಾ ಏನಾದರೂ ಇತ್ತು ಅಂತ ಅಂದರೆ ಎರಡನೇ ವರ್ಷ ಖಂಡಿತ ಈ ವ್ರತನ ಹಿಡ್ಕೋಬಾರ್ದ್ರಿ, ನೀವು ಹಿಡಿಬಾರ್ದು. ಮತ್ತೆ ಮೂರನೇ ವರ್ಷ ಮಾಡಬೇಕು. ನನ್ನ ಚಿಕ್ಕ ಮಗಳಿಗೆ ಹಾಗೆ ಮಾಡಿದೆ. ಫಸ್ಟ್ ವರ್ಷ ವ್ರತ ಮಾಡೋದಕ್ಕೆ ಆಗಲಿಲ್ಲ, ಅನಾನುಕೂಲದಿಂದ ಬಿಟ್ಬಿಟ್ವಿ. ಎರಡನೇ ವರ್ಷ ನಾವು ಮಾಡಲೇ ಇಲ್ಲ. ಮೂರನೇ ವರ್ಷ ಈ ವ್ರತನ ಪೂಜೆ ಮಾಡಿದ್ದಾಳೆ. ಹಾಗಾಗಿ ನೀವು ಮೂರನೇ ವರ್ಷನೂ ಆಗಿಲ್ಲ ಅನ್ನೋದಾದರೆ ಮತ್ತೆ ನಾಲ್ಕನೇ ವರ್ಷ ಮಾಡಬಾರ್ದು, ಐದನೇ ವರ್ಷ ಮಾಡ್ಬೋದು. ಹೀಗೆ ಫಸ್ಟ್ ವರ್ಷ ಮಾಡ್ಬೋದು, ಎರಡನೇ ವರ್ಷ ಮಾಡಬಾರ್ದು, ಮೂರನೇ ವರ್ಷ ಮಾಡ್ಬೋದು, ನಾಲ್ಕನೇ ವರ್ಷ ಮಾಡಬಾರ್ದು, ಐದನೇ ವರ್ಷ ಮಾಡಬೇಕು. ಈ ರೀತಿ ಮಾಡ್ಬೋದು. ಆಮೇಲೆ ಇದು ಯಾರು ಮಾಡಬೇಕು ಅಂತಂದರೆ ಎಲ್ಲರೂ ಮಾಡ್ಬೋದು, ಸಣ್ಣವರಿಂದ ಹಿಡಿದು ದೊಡ್ಡವ್ರ ತನಕ ಎಲ್ಲರೂ. ಈ ಲಕ್ಷ್ಮೀ ಕಟಾಕ್ಷ ಯಾರಿಗೆ ಬೇಡ ಹೇಳಿ, ಎಲ್ಲರೂ ಈ ಪೂಜೆನ ಮಾಡ್ಬೋದು. ಇನ್ನು ಕೆಲವರಿಗೆ ವಿಧವೆಯರು ಅಂದರೆ ಪೂರ್ವ ಸುವಾಸಿನಿಯರು ಅಂತೀವಿ ನಾವು, ವಿಧವೆಯರು ಈ ಪೂಜೆನ ಮಾಡ್ಬೋದಾ ಅಂತ ಕೆಲವರು ಕೇಳ್ತಾರೆ. ನನಗೆ ಗೊತ್ತಿರೋರಿಗೆ ಕೇಳಿದ ಪ್ರಕಾರ ಹೇಳ್ತಾ ಇದ್ದೀನಿ. ಪೂರ್ವ ಸುವಾಸಿನಿಯರು ಅಂತಾರೆ. ಪೂರ್ವ ಸುವಾಸಿನಿ ಅಂದರೆ ಆಕೆಗೆ ಮುಂಚೆ ಬಳೆ, ಹೂವು, ಕುಂಕುಮ ಎಲ್ಲ ಮುಂಚೆನೇ ಬಂದಿರುತ್ತೆ. ಮುತ್ತೈದೆ ಅಂದರೆ ಐದು, ಕುಂಕುಮ, ಹೂವು, ಬಳೆ, ತಾಳಿ, ಕಾಲುಂಗ್ರ, ಇವು ಐದು ಮುತ್ತೈದೆ ಅಂತೀವಿ. ತಾಳಿ ಮತ್ತು ಕಾಲುಂಗ್ರ ಗಂಡ ಬಂದ್ಮೇಲೆ ಬಂದಿರ್ತಾವಲ್ಲ, ಅವೆರಡನ್ನ ತೆಗಿಬೋದು. ನೀವು ಕುಂಕುಮ ಇಟ್ಕೋಬೋದು, ಬಳೆ ಹಾಕ್ಕೋಬೋದು. ಹೂ ಪೂರ್ವ ಸುವಾಸನೆ ಇರುವ ಅಂತ ಹೇಳ್ತಾರೆ ಅವರು ಈ ಪೂಜೆನ ಮಾಡ್ಬೋದು. ಯಾಕಂದ್ರೆ ಅವ್ರಿಗೂ ಲಕ್ಷ್ಮೀ ಕಟಾಕ್ಷ ಬೇಕೇ ಬೇಕಲ್ಲ, ದೇವರ ಆಶೀರ್ವಾದ ಅವ್ರು ಮಾಡ್ಬೋದು. ಬಸ್ ಮುತ್ತೈತನಕ್ಕೆ ಯಾರಿಗಾದ್ರೂ ನೀವು ಕರೆದು ಕೊಡ್ತೀವಿ ಅನ್ನೋದಾದ್ರೆ ಬೇರೆಯವ್ರ ಕೈಯಿಂದ ಬಾಗಿನ ಕೊಡಿಸ್ಬೋದು. ಈಗ ಗೊತ್ತಾಯ್ತಲ್ಲ ಫ್ರೆಂಡ್ಸ್, ಯಾರು ಮಾಡಬೇಕು, ಯಾರು ಮಾಡಬಾರ್ದು, ಯಾವಾಗ ಮಾಡಬೇಕು, ಯಾವಾಗ ಮಾಡಬಾರ್ದು ಅಂತ. ನಾನು ಈಗಾಗಲೇ ವರಲಕ್ಷ್ಮಿ ಪೂಜೆ ಹೇಗೆ ಮಾಡಬೇಕು ಮತ್ತು ಸಾಮಾನುಗಳನ್ನು ಹೇಗೆ ತರಬೇಕು, ಚ ಅವತ್ತು ಚಾರು ಮತ್ತು ಒಂದು ವ್ರತಕಥೆ ಇದೆ ಆಕಿದು, ಅದನ್ನು ಕೂಡ ನಾಲ್ಕೈದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋ ಕೂಡ ಎಲ್ಲ ನೋಡಿ ನೀವು ವರಮಹಾಲಕ್ಷ್ಮಿ ಪೂಜೆನ ಚೆನ್ನಾಗಿ ಮಾಡಿ. ಹಾಗೆ ಕಳಸ ವಿಸರ್ಜನೆ ಹೇಗೆ ಮಾಡಬೇಕು ಅನ್ನೋದು ಕೂಡ ಒಂದು ವಿಡಿಯೋ ಮಾಡಿದ್ದೀನಿ, ಸಪ್ರೇಟ್ ಸಪ್ರೇಟ್ ಆಗಿ ಮಾಡಿದ್ದೀನಿ. ಒಂದು ಪಟ್ಟಿದು ಒಂದು ಸಾಮಾನ್ದು ಮಾತ್ರ ಲಾಂಗ್ ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋ ನೋಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.